ಏನು ಮಾಡ್ತಿದ್ಯಾ? ಜೆರಾಕ್ಸ್ ತರಬೇಕದು.
ಸ್ಪೈರಲ್ ಬೈಂಡಿಂಗ್ ಮಾಡಿಸ್ಬೇಕು.
ಮಾಡ್ತಿದ್ಯಾ ಕಾವ್ಯ? ಏನು ಮಾಡ್ತೀಯ ಅಡುಗೆ? ಟೊಮೊಟೊ ಭಾತಾ?
ಟೊಮೊಟೊ ಬಿರಿಯಾನಿ.
ಟೊಮೊಟೊ ಬಿರಿಯಾನಿ. ನೋಡಿ ಫ್ರೆಂಡ್ಸ್, ಇವಳಿಗೆ ಟೊಮೊಟೊ ಬಿರಿಯಾನಿ ಒಂದೇ ಬರೋದು, ಇನ್ಯಾವುದೂ ಬರಲ್ಲ. ಬರೀ ಬಾಯ್ ಬಿಟ್ಟರೆ ಟೊಮೊಟೊ ಬಿರಿಯಾನಿ, ಟೊಮೊಟೊ ಬಿರಿಯಾನಿ ಅಂತಿರ್ತಾಳೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಪಲಾವು, ಟೊಮೊಟೊ ಭಾತು ಇಂಥದ್ದೆಲ್ಲ ಜಾಸ್ತಿ ಇಷ್ಟ ಇವಳಿಗೆ. ಏನದು ಜೆರಾಕ್ಸ್ ಬೇಕಾ ಇವಾಗ?
ಜೆರಾಕ್ಸ್ ಮಾಡಿಸಿ ಸ್ಪೈರಲ್ ಮಾಡಿಸ್ಕೊಂಬರ್ಬೇಕು.
ಹಾಂ, ಅದು ಯಾವಾಗ ಕೊಡಬೇಕು ಸ್ಕೂಲ್ಗೆ?
ನಾಳೆ.
ಕೊಟ್ಟೆ, ನಾಳೆ ಕೊಡ್ಬೇಕಾ? ನೀನು ನಾಡ್ದು ಕೊಟ್ರಾಗಲ್ವಾ?
ನಾಳೆ ಕೊಡಬೇಕು.
ಹ್ಞೂ, ಸರಿ, ಹೋಗಿ ಮಾಡಿಸ್ಕೊಂಬೋಗು. ಸಂಜೆ ಹುಷಾರಾಗಿ ಹೋಗು. ಈಗ ಟೊಮೊಟೊ ಬಾತ್ ಮಾಡೋಳೆ ನಮ್ಮ ಕಾವ್ಯ. ಚೆನ್ನಾಗೈತೆ ಫ್ರೆಂಡ್ಸ್, ತಿಂತಾಯಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿ ಬಂದೈತೆ. ನೋಡಿ, ಅವಳು ಅಲ್ಲಿ ತಿಂತಾ ಇದ್ದಾಳೆ. ನನ್ನ ಮಗ ರೂಮ್ಗೆ ಹೋಗಿದ್ದಾನೆ, ರೂಮಲ್ಲಿ ತಿಂತಾ ಇದ್ದಾನೆ ಮೊಬೈಲ್ ನೋಡಿಕೊಂಡು. ನಾನು ನಮ್ಮ ಕಾವ್ಯ ಇಲ್ಲಿ ಟಿವಿ ನೋಡಿಕೊಂಡು ಈಚೆ ಕುತ್ಕೊಂಡು ತಿಂತಾಯಿದ್ದೀವಿ. ಟೊಮೊಟೊ ಬಾತ್
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೂಪರಾಗಿ ಬಂದಿದೆ. ಮೊಸರು ಥರದ ಕಳಿಸಿದೆ, ಮೊಸರು ಎಲ್ಲೂ ಸಿಗಲಿಲ್ಲ ಅಂಗಡೀಲಿ, ಖಾಲಿಯಾಗಿದೆಯಂತೆ. ಅದಕ್ಕೆ ಹಂಗೆ ತಿಂತಾಯಿದ್ದೀವಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ಇವತ್ತು 12 ಗಂಟೆ ಆಗಿದೆ ನೋಡಿ, ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ಇವಾಗ ತಿಂತಾಯಿದ್ದೀನಿ. ಬೆಳಗ್ಗೆ ವಾಂಗಿಬಾತ್ ಮಾಡಿದ್ದೆ. ಮಕ್ಕಳೆಲ್ಲ ಹೋಗಿದ್ದಾರೆ ಸ್ಕೂಲು ಕಾಲೇಜ್ಗೆ. ಒಂದು ಸ್ವಲ್ಪ ಬಟ್ಟೆ ಇತ್ತು, ಮಿಷಿನ್ಗೆ ಹಾಕ್ಬಿಟ್ಟು ಬಂದೆ ಮೇಲೆ ಹೋಗಿ. ಒಂದು ಸ್ವಲ್ಪ ಪಾತ್ರೆ ಇದೆ, ತೊಳಿಬೇಕು. ಇವಾಗ ಅಡುಗೆ ಮಾಡಬೇಕು, ಹಸ್ಬೆಂಡ್ ಬರ್ತಾರೆ ಮಧ್ಯಾಹ್ನ.
ನಿಮ್ಮನ್ನ ತಡೆದಿರುವವರು ಯಾರು?
ಇವಾಗ ತಿಂಡಿ ತಿಂದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊಬೇಕು. ನೋಡಿ, ತಿಂಡಿ ತಿಂತಾಯಿದ್ದೀನಿ ಈಗ ನೋಡಿ. ಅಡುಗೆ ಮನೆಯಲ್ಲೇ ಕಲ್ಸ್ಕೊತಾ ಇದ್ದೀನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ವಾಂಗಿಬಾತ್ ಇವತ್ತು ಟಿಫನ್ಗೆ ವಾಂಗಿಬಾತ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಮಧ್ಯಾಹ್ನ ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಮಾಡ್ತೀನಿ ಗೊತ್ತಿಲ್ಲ. ಮಾಡಬೇಕಾದ್ರೆ ಅದನ್ನು ಕೂಡ ತೋರಿಸ್ತೀನಿ, ಓಕೆನಾ?
ಅಯ್ಯೋ.
ಟ್ಯಾಬ್ಲೆಟ್ ಕೊಟ್ಟಿದ್ರು, ಟ್ಯಾಬ್ಲೆಟ್ ತೊಗೋಬೇಕಾಗಿತ್ತು. ಸ್ವಲ್ಪ ಲೇಟೇ ಆಗೋಯಿತು, ಟ್ಯಾಬ್ಲೆಟ್ ತೊಗೊಳಕ್ಕಾಗಿಲ್ಲ. ಇವಾಗ ತಿಂದ್ಬಿಟ್ಟು ಬೇಗ ಟ್ಯಾಬ್ಲೆಟ್ ತೊಗೊಂಡು ಆಮೇಲೆ ಕೆಲಸಗಳು ಮಾಡ್ಕೊಬೇಕು.
Who stopped you?
ಯಾಕಂದರೆ ಕಂಟಿನ್ಯೂಸಾಗಿ ಒಂದು 10 ದಿನಕ್ಕೆ ಟ್ಯಾಬ್ಲೆಟ್ ಕೊಟ್ಟವ್ರೆ, ಅದನ್ನು ತೊಗೊಂಡು ಕಂಪ್ಲೀಟ್ ಆದಮೇಲೆ ಮತ್ತೆ ನೋಡಬೇಕು ಏನಾಗುತ್ತೆ ಅಂತ. ಇವಾಗ ತಿಂಡಿ ತಿಂತಾಯಿದ್ದೀನಿ.
Who stopped you?
ಆಚೆಗಡೆ ಕುತ್ಕೊಂಡು ತಿನ್ನೋಣ ಫ್ರೆಂಡ್ಸ್, ಅಡುಗೆ ಮನೇಲಿ ತಿನ್ನಬಾರ್ದು ಅಂತಾರೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಮಳೆ ಮೋಡ ಫ್ರೆಂಡ್ಸ್, ಬಟ್ಟೆನೇ ಒಣಗ್ತಾ ಇಲ್ಲ. ಸೈಕ್ಲೋನ್ ಥರ ಮೋಡ ಮೋಡ ಮೋಡ,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಬರೀ ಮೋಡನಾಗಿದೆ ಈ ವಾರ 15 ದಿನದಿಂದ. ಬಟ್ಟೆನೇ ಒಣಗ್ತಾ ಇಲ್ಲ ನೋಡಿ. ನಮ್ದು ಹೆಂಗೋ ಮಿಷಿನ್ಗೆ ಹಾಕ್ಕೊಳ್ಳೋದು, ಅಲ್ಲೇ ಡ್ರೈ ಆಗಿರುತ್ತೆ, ಆರಾಮಾಗಿ ಗಾಳಿಗಾದರೂ ಒಣಕೊಂಬಿಡುತ್ತೆ. ಪಾಪ ಕೈಯಲ್ಲಿ ಒಗೆಯೋರ್ ಕತೆ ಗೋವಿಂದ. ಆಮೇಲೆ ನಿನ್ನೆ ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ ಫ್ರೆಂಡ್ಸ್, ಲಕ್ಷ್ಮೀ ದೇವಿದು. ಅದು ಒಂದು ಏನಂತಾರೆ ಅದಕ್ಕೆ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಆ ರೆಮಿಡಿ ಮಾಡಿ 100% ವರ್ಕ್ ಆಗುತ್ತೆ. ನಾನು ಕೂಡ ಆ ಥರದ್ದೆಲ್ಲ ತುಂಬ ಪಾಲಿಸ್ತೀನಿ,
Who stopped you?
ನಂಗೆ ಇಷ್ಟ ಆ ಥರದ್ದೆಲ್ಲ ಮಾಡೋಕ್ಕೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಮ್ಮಮ್ಮ ಕಡಲೆಕಾಯಿ ಕೊಟ್ಟು ಕಳಿಸಿತ್ತು ನೋಡಿ, ಹೆಂಗಾಗ್ಬಿಟ್ಟೈತೆ, ಎಲ್ಲ ಬೂಸ್ಟ್ ಬಂದಂಗೆ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಇದು ಬಿಸಿಲಿಲ್ದಿದ್ದಕ್ಕೆ ಆ ಕವರಲ್ಲೇ ಇಟ್ಟಿದ್ವಲ್ಲ, ಬೂಸ್ಟ್ ಬಂದಂಗೆ ಆಗ್ಬಿಟ್ಟೈತೆ. ಚೆನ್ನಾಗಿತ್ತು ಕಡಲೆಕಾಯಿ ನೋಡಿ, ಹಸಿ ಕಡಲೆಕಾಯಿ ಕೊಟ್ಟು ಕಳಿಸಿತ್ತು ನಮ್ಮಮ್ಮ. ಬೇಯಿಸ್ಕೊಳ್ತಾರೆ ಅಂದ್ಬಿಟ್ಟು ಒಂದು ಸ್ವಲ್ಪ ಬೇಯಿಸಿದ್ದು ಅಷ್ಟೇ. ನಮ್ಮ ಮನೇಲಿ ಕಡಲೆಕಾಯಿ ಯಾರೂ ತಿನ್ನಲ್ಲ,
ಥು, ನಿನ್ ಜನ್ಮಕ್ಕೆ ಹೋಗು.
ಸುಮ್ಮನೆ ಒಣಗಾಕೊಂಡು ಬೀಜ ಮಾಡ್ಕೊಬೇಕಷ್ಟೇ. ಇದನ್ನು ಮೇಲೆ ಹಾಕೋಣ ಅಂತಂದರೆ ಆ ಮೋಡ ಮುಚ್ಕೊಂಡು ಕೂತಿದೆ, ಎಲ್ಲಿ ಒಣಗಾಕೋಕ್ಕೂ ಜಾಗ ಇಲ್ಲ ನೋಡಿ. ಚೆನ್ನಾಗೈತೆ ಕಡಲೆಕಾಯಿ ಬೀಜ. ಇಲ್ಲಿ ರೈಸ್ ಕಿಟ್ಟಿದ್ದೆ, ಕುದೀತಾ ಇದೆ. ಈಗ ಬಸ್ಸಾರು ಮಾಡಬೇಕು ಫ್ರೆಂಡ್ಸ್. ಆಲೂಗೆಡ್ಡೆ ಮತ್ತು ಹೀರೆಕಾಯಿ ಇದೆರಡೂ ಹಾಕಿ ಬಸ್ಸಾರು ಮಾಡ್ತೀನಿ ಇವಾಗ. ಚೆನ್ನಾಗಿರುತ್ತೆ ತರಕಾರಿ ಬಸ್ಸಾರು. ಇದಕ್ಕೆ ಬೀನ್ಸ್ ಇದ್ದರೆ ಬೀನ್ಸು ಒಂದೆರಡು ಹಾಕ್ಕೋಬೋದು. ಮೂರು ಥರದ ಕಾಳು ಹಾಕಿದ್ದೀನಿ ಇವಾಗ ಬಸ್ಸಾರು ಮಾಡೋಕ್ಕೆ. ಬೇಳೆ ಮತ್ತು ಅಲಸಂದೆ ಕಾಳು, ಹೆಸ್ರು ಕಾಳು ಮೂರೂ ಹಾಕ್ಕೊಂಡು ಇಷ್ಟು ತರಕಾರಿನ ಹಾಕ್ಕೊಂಡು ಬಸ್ಸಾರು ಮಾಡ್ತಾಯಿದ್ದೀನಿ ಇವಾಗ. ಮಾಮೂಲಿ ಬಸ್ಸಾರು ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ.
ಅಯ್ಯೋ.
ಯಾವಾಗಲೂ ಬಸ್ಸಾರು ಮಾಡ್ತೀನಲ್ವ, ಅದೇ ರೀತಿ ಮಾಡ್ತೀನಿ. ಬೇರೆ ಥರ ಟ್ರೈ ಮಾಡೋಕ್ಕೋದ್ರೆ ನಮ್ಮ ಮನೇಲಿ ತಿನ್ನಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಸ್ಬೆಂಡು ಮತ್ತು ಮಕ್ಕಳು ಎಲ್ಲರೂ ಅಷ್ಟೇ ತಿನ್ನಲ್ಲ, ಒಂದೇ ಥರ ಬಸ್ಸಾರು ಮಾಡಿಕ್ಬೇಕು ಅವ್ರಿಗೆ. ನೋಡಿ ಇವಾಗ ಸ್ಟಾರ್ಟ್ ಮಾಡೋಣ ಬಸ್ಸಾರು ಮಾಡೋಕ್ಕೆ. ಇದನ್ನೆಲ್ಲ ಸೋಸ್ಕೊಬೇಕು ಇವಾಗ. ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಬೇಯಕ್ಕೆ ಇಡ್ತೀನಿ ಇವಾಗ.
ನಿಮ್ಮನ್ನ ತಡೆದಿರುವವರು ಯಾರು?
ನೋಡಿ ಈಗ ಎಲ್ಲ ಸೋಸ್ಬಿಟ್ಟು ತೊಳೆದು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಬಸ್ಸಾರು ಇಡಬೇಕು. ನನ್ನ ಮಕ್ಳು ಇನ್ನೇನು ಬಂದುಬಿಡ್ತಾರೆ, 4:30 ಆಯಿತು. ಅವ್ರು ಬರೋಷ್ಟರಲ್ಲಿ ಬಸ್ಸಾರು ಮಾಡಿಡಬೇಕು. ಕಾವ್ಯ ಏನು ಕೇಳಲ್ಲ, ವಾಂಗಿಬಾತ್ ಮಾಡಿದ್ದೆ.
ನಮ್ಮ ಸಂಜು ಸಾರು ಕೇಳ್ತಾನೆ ಜಾಸ್ತಿ, ಹಾಗಾಗಿ ಬೇಗ ಅವನು ಬರೋಷ್ಟರಲ್ಲಿ ಮಾಡಿಬಿಡ್ತೀನಿ. ಇವಾಗ ವೀಡಿಯೋ ಮಾಡ್ಕೊಂಡು ಮಾಡೋಕ್ಕೋದ್ರೆ ಸ್ವಲ್ಪ ಟೈಮ್ ಆಗುತ್ತೆ, ಹಾಗಾಗಿ ಮೇನ್ ಮೇನ್ ತೋರಿಸ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಬಸ್ಸಾರಿಗೆ ಏನೇನು ಹಾಕ್ತೀನಿ ಅಂತ ಎಲ್ಲ ಏನೂ ತೋರಿಸಲ್ಲ, ಹಿಂದಿನ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ಅದೇ ಥರನೇ ಬಸ್ಸಾರು ಮಾಡೋದು ನಾನು. ಹಾಗಾಗಿ ಏನೂ ತೋರ್ಸೋಕೆ ಹೋಗಲ್ಲ. ಈಗ ಫಸ್ಟು ಬೇಗ ಬೇಗ ಅವ್ರು ಬರೋಷ್ಟ್ರಲ್ಲಿ ಮಾಡಿಬಿಡ್ಬೇಕು. ನಮ್ಮ ಸಂಜು ಬಂದು ಸಾಂಬಾರು ಕೇಳ್ತಾನೆ, ಅದಕ್ಕೆ ಅವ್ರು ಬರೋಷ್ಟ್ರಲ್ಲಿ ಮಾಡಿಬಿಡ್ಬೇಕು ಫ್ರೆಂಡ್ಸ್. ಇವಾಗ ಇದನ್ನು ಬೇಯಕ್ಕೆ ಇಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಉಪ್ಪಾಕಿ ಬೇಯಕ್ಕೆ ಇಟ್ಬಿಡ್ತೀನಿ ಫಾಸ್ಟಾಗಿ. ಇಷ್ಟು ಬೇಗ ಯಾಕೆ ಬಂದೆ ಅಂದೆ?
ಡೈಲಿ ಬರೋದೇ ಇಷ್ಟೊತ್ತಿಗೆ.
ಏ ಇನ್ನೂ 45 ಕಣೆ, 5 ಗಂಟೆಗೆ 10 ನಿಮಿಷ ಇದ್ದಂಗೆ ಬರ್ತಾಯಿದ್ದಿದ್ದು ನೀನು.
ಇವಾಗ ಏನಾಯಿತು ಬಂದಿದ್ದಕ್ಕೆ?
ಬೇಡ ಹೋಗು ವಾಪಸ್, ವಾಪಸ್ ಕಾಲೇಜ್ಗೆ ಹೋಗು.
ಹ್ಞೂ.
ಇಷ್ಟು ಬೇಗ ಯಾಕೆ ಬಂದೆ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಏನಿಲ್ಲ.
ಒಬ್ಬರು ಓಕೆ ಮುಂಬೈಗೆ ಟಿಕೆಟು ಅಂತ ಹೇಳ್ತಾ ಇದ್ದೆ.
ಏನಂದೆ? 10-15 ಸಾವಿರ ಅಂದೆ.
10-15 ಸಾವಿರ ಒಬ್ರಿಗೆ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹ್ಞೂ.
ಒಬ್ರಿಗೆ 10-15 ಸಾವಿರನಾ?
ಅಯ್ಯೋ.
ಹ್ಞೂ.
ಬಬ್ಬಬ್ಬಬ್ಬ, ಮುಂಬೈ ಸವಾಸನೆ ಬೇಡ ಬಿಡು.
ಮುಂಬೈಗೆಲ್ಲ ಎಲ್ಲೋಗ್ಬೇಕು ಅಂದರೂ ಅಷ್ಟೇ ಫ್ಲೈಟಲ್ಲಿ.
ಫ್ಲೈಟಲ್ಲಿ ಹೋಗ್ಬೇಕು ಅಂದರೆ, ಬರೀ ಫ್ಲೈಟಲ್ಲಿ ಹೋಗ್ಬೇಕು ಅಂದ್ರೇನಾ, ಇಲ್ಲ ಯಾವ ಊರ್ಗನ ಹೋಗ್ಲಿ 10-15 ಸಾವಿರನಾ?
ಅಯ್ಯೋ.
ಅದು ಎಷ್ಟೆಷ್ಟು ದೂರ ಅಂತ ಅದ್ರ ಮೇಲೆ ಡಿಪೆಂಡ್.
ನೀನು ಓದ್ತೀಯ ಹಂಗಾದ್ರೆ. ಎಲ್ಲ ಊರು ಸುತ್ತಾಕೊಂಬಂದ್ಬಿಡು. ಹಾಂ, ಡಿಗ್ರಿ ಮುಗಿದ ಮೇಲೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ದುಡ್ಡು.
ನಿಂಗೆ ಯಾಕೆ, ನೀನೇ ದುಡ್ಕೊಂತೀಯ ಡಿಗ್ರಿ ಮುಗಿದ ಮೇಲೆ. ದುಡ್ಡು ಅಂತಂದರೆ ನೀನೇ ದುಡಿಬೇಕು ಅವಾಗ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನೀ ದುಡಿತಾ ಇರ್ತೀಯ ತಾನೇ, ನಿನ್ನ ಕಾಲ ಮೇಲೆ ನೀನು ನಿಂತಿರ್ತೀಯ, ಕೆಲ್ಸಕ್ಕೆ ಹೋಗ್ತಾ ಇರ್ತೀಯ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೀನೇ ದುಡ್ಕೊಂಡು ನೀನೇ ದುಬೈ ಎಲ್ಲೆಲ್ಲಿ ಹೋಗ್ಬೇಕೋ, ಫ್ಲೈಟಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಊರಿಗೆ ಹೋಗ್ಬೇಕೋ ಎಲ್ಲ ಹೋಗ್ಬಿಟ್ಟು ಬಂದ್ಬಿಡು,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸರಿನಾ? ಪಾತ್ರೆ ಎಲ್ಲ ತೊಳೆದಾಯಿತು. ಕಾಳು ಬೇಯಕ್ಕೆ ಇಟ್ಟಿದ್ದೇನಲ್ವ, ಇನ್ನು ಬೇಯಿಸಿ ಇಲ್ಲಿ ಇಟ್ಟಿದ್ದೀನಿ. ಸ್ಟವೆಲ್ಲ ಆಫ್ ಮಾಡಿದ್ದೀನಿ ನೋಡಿ. ಇಲ್ಲಿ ಟೀನು ಕೂಡ ಇಟ್ಕೊಂಡಿದ್ದೀನಿ. ಈಗ ಪಾತ್ರೆಗಳೆಲ್ಲ ಎತ್ತಿ ಜೋಡಿಸ್ಕೊಂಡು ಬಸ್ಸಾರಿಗೆಲ್ಲ ರೆಡಿ ಮಾಡ್ಕೊಬೇಕು.
ನಿಮ್ಮನ್ನು ತಡೆದಿರುವವರು ಯಾರು?
ನೋಡಿ, ಈಗ ಬೇಯಿಸಿದೆಲ್ಲ ಆಗೈತೆ. ನೀರು ಸಪ್ರೇಟು, ಕಾಳು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ನೀರಿಗೆ ಸ್ವಲ್ಪ ಕಾಳು ಮತ್ತು ಖಾರ ಎಲ್ಲ ರುಬ್ಬಾಕಿ ಒಗ್ಗರಣೆ ಹಾಕಬೇಕು.
ನನ್ನ ಮಗ ನೋಡಿ ಹೊಲ್ಟವನೆ ಇವತ್ತು ಕಡಲೆಕಾಯಿ ಪರಿಷೆ ಅಂತೆ, ಹೋಗ್ಬಿಟ್ಟು ಬರ್ತೀನಿ ಫ್ರೆಂಡ್ಗಳ ಜೊತೆಲಿ ಅಂತ ಹೊಲ್ಟವನೆ. ಫ್ರೆಂಡ್ಸ್ ಜೊತೆ ಹೋಗ್ತಾನಂತ ಅವನು. ಇವನಿರಲ್ಲ, ನಾನು ನನ್ನ ಮಗಳು ಇಬ್ಬರು ಸೇರ್ಕೊಂಡು ಇವತ್ತು ನಮ್ಮ ಮನೆಯವ್ರಿಗೆ ಅಲ್ಲಿ ಫ್ರಾಂಕ್ ಮಾಡ್ತಾಯಿದ್ದೀವಿ. ಸಾರಿ, ಪ್ರಾಂಕ್ ಅಂತದು, ಅಲ್ಲಿ ಪ್ರಾಂಕ್ ಮಾಡ್ತಾಯಿದ್ದೀವಿ ನಾನು ನನ್ನ ಮಗಳು ಸೇರಿಕೊಂಡು ನಮ್ಮ ಮನೆಯವ್ರಿಗೆ. ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಇವತ್ತು ಅದೇ ವಿಡಿಯೋ ಆಗಿರುತ್ತೆ, ನೋಡಿ ಪೂರ್ತಿಯಾಗಿ ಕೊನೆವರೆಗೂ ನೋಡಿ
ಬರೀ ಡೌಗಳು, ಬರೀ ಡೌಗಳು ನಿಂದು.
ವಿಡಿಯೋ ಹೆಂಗಿರುತ್ತೆ ಅಂತ ಹೇಳಿ ವಿಡಿಯೋ ಕೊನೆ ತನಕ ನೋಡಿ ಗೈಸ್, ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಓಕೆನಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನನ್ನ ಮಗಳು ಕುತ್ಕೊಂಡು ಅಲ್ಲಿ ಶೇಪಲ್ಲಿ ಮಾಡಿದ್ದಾಳೆ. ಸುಮಾರಾಗಿ ಹೆಂಗೋ ಬಂದೈತೆ, ಜಾಸ್ತಿ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮಾರಾಗಿ ಮಾಡಿದ್ದಾಳೆ. 10ಕ್ಕೆ 10 ಕೊಡ್ಬೋದು,
ಹ್ಮ್.
ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೋಡೋಣ ಇವಾಗ ಸಾಂಬಾರಿಗೆ ಬಿದೋಗೈತೆ ಅನ್ನೋ ಥರ ಅಲ್ಲಿ ಫ್ರಾಂಕ್ ಮಾಡ್ತಾ ಇರೋದು ನಮ್ಮ ಮನೆಯವ್ರಿಗೆ. ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್, ಹೆಂಗಿರುತ್ತೆ ಅವ್ರ ರಿಯಾಕ್ಷನು ತೋರಿಸ್ತೀನಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇದು ನಾನೇ ತಿಂದಿದ್ದೀನಿ ಅನ್ನೋ ಥರ, ಅಂದರೆ ಊಟ ಮಾಡಿಬಿಟ್ಟಿರ್ತೀನಿ ನಾನು, ಇದು ಬಿದ್ದಿರೋದು ನೋಡಿರಲ್ಲ, ನಾನೇ ಊಟ ಮಾಡಿಬಿಟ್ಟಿರ್ತೀನಿ. ಆ ಥರ ಫ್ರಾಂಕ್ ಮಾಡ್ತಾ ಇರೋದು ನಮ್ಮ ಮನೆಯವ್ರಿಗೆ. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ, ನೋಡ್ತಾ ಇರಿ. ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ ಅಲ್ಲಿದು. ಇದನ್ನು ಕರೆದ್ಬಿಟ್ಟು ಸಾಂಬಾರ್ಗೆ ಹಾಕಬೇಕಾಗಿತ್ತು. ಈಗ ನಮ್ಮ ಮನೆಯವ್ರು ಆಲ್ರೆಡಿ ಹೊರಟೋರಂತೆ ಮೇಲ್ಗಡೆ ರೂಮಿಂದ. ನನ್ನ ಮಗ ಮೆಸೇಜ್ ಮಾಡ್ದ, ಅದಕ್ಕೆ ಈಗ ಅರ್ಜೆಂಟಾಗಿ ಇಷ್ಟೇ ಸಾಕು ಅಂತ ಅಂದ್ಕೊಂಡು ಎತ್ತಿ ಸೈಡ್ಗೆ ಇಕ್ಕಿದ್ದೀನಿ. ಇನ್ನೂ ಥರ ಪ್ರಾಂಕ್ ಮಾಡ್ತಾಯಿದ್ದೀವಿ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೋಡಿ.
ಬಾಯ್.
ಎಷ್ಟು ಕೊಡ್ತಾವ?
ಆಯ್ತು.
ಯಾರಿಗೆ ಹೇಳ್ತಿರೋದು? ಅಲ್ಲಿ ಅವ್ರು ಯಾರು ಫೋನ್ ತಗೊಂಬಂದಾರೆ?
ನಂಗೆ ಗೊತ್ತು ರಮೇಶ್ ಶ್ರೀಧರ್.
ಹ್ಞೂ.
ಶ್ರೀಧರ.
ಹ್ಞೂ.
ಇದು ಅಲ್ಲಿ ಇಲ್ಲ, ಅಲ್ಲಿಗೆ ಬಿಟ್ಟರೆ ಅದೇ ತಿಂತೀಯ.
ಅಲ್ಲಿ ಬಿದ್ದಿದ್ದೀನಿ, ಸಾರು ಕುಡಿದ್ಬಿಟ್ಟಿದ್ದೀನಿ, ಏನಾಗಲ್ವಾ?
ಯಾವಾಗ?
ಇವಾಗ ಸಾಂಬಾರು ಕುಡಿದ್ಬಿಟ್ಟಿದ್ದೀನಿ, ಅಲ್ಲಿ ಬಿದ್ದಿದ್ದು ಇವಾಗ.
ಎಲ್ಲಿ ಬಿದ್ದಿತ್ತು?
ಸಾರೊಳಗೆ ಬಿದ್ದೈತೆ, ಮೇಲಿತ್ತು ಏನೋ ನಾನು ನೋಡಿಲ್ಲ.
ಅದೇ ಮಾಡಿ ಚೆವುಳು ತಾನೆ ಯೂಸ್ ಮಾಡ್ಬಾರ್ದಲ್ವ?
ನನಗೆ ಗೊತ್ತಿಲ್ಲ, ನಾನು ಕುಡ್ದೆ ಆಮೇಲೆ ನೋಡಿದ್ದು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನನಗೆ ಗೊತ್ತಿತ್ತು ಅದು ಬೀಳ್ತೈತೆ ಅಂದ್ಬಿಟ್ಟು. ಬೆಳಗ್ಗೆ ಒಂದು ಎತ್ತಾಕ್ದೆ, ಇನ್ನೊಂದಿತ್ತು ಅಲ್ಲಿ, ಬೆಳಗ್ಗೆ ಒಂದು ಎತ್ತಾಕ್ದೆ. ಏನಾಗಲ್ಲ ಇವಾಗ, ಬೇರೆ ಮಾಡ್ಬೇಕೇನಾಗಲ್ಲ. ಸಾಂಬಾರು ಬೇರೆ ಮಾಡೋದಾ ಚೆಲ್ಬಿಟ್ಟು? ಏನಾಗಲ್ಲ ತಾನೆ? ಏನಾಗಲ್ವಾ ಅಂದೆ.
ನನಗೇನು ಗೊತ್ತು, ತಾನೇ ಕೇಳ್ಬೇಕು ನೀನು ಹಾಸ್ಪಿಟಲ್ ಡಾಕ್ಟ್ರಿಗೆ.
ನಂಗೆ ಹೊಟ್ಟೆ ಹಸಿತಾಯ್ತು, ಮಧ್ಯಾಹ್ನ ಸರಿ ತಿಂದಿರ್ಲಿಲ್ವಲ್ಲ ಸಾಂಬಾರ್.
ಇಲ್ಲ, ಅಷ್ಟು ನೀನು ಮುಚ್ಚಿದಂಗೆ ಹೆಂಗೆ ಬೇಯಿಸ್ತೆ?
ನನಗೆ ಗೊತ್ತಿತ್ತ ದಿನ ಹಂಗೆ ತಾನೇ ಬೇಯಿಸ್ತಾ ಇದ್ದಿದ್ದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ?
ಕದ್ರೋಗಿತ್ತಾ?
ಹಾಂ, ಇಲ್ಲ ನೋಡಿ, ಇಲ್ಲೇ ತೆಗ್ದಿಕ್ಕಿದ್ದೀನಿ.
ಕದ್ರೋಗಿತ್ತಾ?
ನಾನು ಇನ್ನೊಂದ್ಸತಿ ಸಾರು ಬಿಟ್ಕೊಳ್ಳೋಣ ಅಂತ ಹೋದೆ ಹಾಕೊಳಕ್ಕೆ, ನನಗೆ ಗೊತ್ತಿಲ್ಲ ಅಷ್ಟು ಅಷ್ಟೊತ್ತಿಗೆ.
ಅದೇ ಬೇಯ್ತಾರ ಆಯ್ತಾ?
ಹ್ಞೂ, ಬೇಯ್ತಾನೆ ಇತ್ತು ಅದ್ರಾಗೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಿನ್ನ ಮುಖ ಚೆನ್ನಾಗಿ ಬರ್ತಿಲ್ಲ.
ಚೆಲ್ಲ ಆಚೆ ಹಿಂದೆ ಏನಕ್ಕೆ ಗೊತ್ತಿಲ್ಲ, ಚೆಲ್ಲ ಆಚೆ ಗೊತ್ತ ಫಸ್ಟು.
ಯಾಕೆ ತಿಂದ್ರೆ ಏನಾಗ್ತದೆ?
ಏನೋ ಅಪ್ಪ, ಹಿರಿಯರೆಲ್ಲ ಹೇಳ್ತಾರೆ ಅಲ್ಲಿ ಬಿದ್ದಿರೋ ಸಾರು ತಿನ್ಬಾರ್ದು, ಏನೇನೋ ಹೇಳ್ತಿರ್ತಾರೆ, ಅಲ್ಲಿ ಬಿದ್ದಿರೋ ಸಾರು ತಿನ್ಬಾರ್ದು, ಹಾಸ್ಪಿಟ್ಲ್ ತೋರಿಸ್ಬೇಕು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಏನಕ್ಕೆ ನಡ್ತಾ?
ಅಷ್ಟು ಆಚೆ ಚೆಲ್ಬಿಡ ಅಂತ ನೋಡೋದು ಇಷ್ಟ ಎದೇ ಬಿಡು, ಆಚೆ ಚೆಲ್ ಫಸ್ಟ್ ಅದನ್ನ.
ತಿನ್ಬಾರ್ದು ಇವಾಗ ಅದು.
ತಿಂತಾರೆ, ಅದು ಬಿಸಾಕ ಪೈಸನ್ ಆಗ್ಬಿಟ್ಟು ಬಿಸಾಕ ಅಷ್ಟೇ ಅದು.
ಇವಾಗ ಮತ್ತೆ ಸಾಂಬಾರು ಮಾಡೋಷ್ಟಕ್ಕೆ ಎಷ್ಟೊತ್ತಾಗ್ತದೆ?
ಈಗ ಮತ್ತೆ ಸಾಂಬಾರು ಮಾಡ್ಬೇಕು, ತುಂಬಾ ಮಾಡೋಣ ಸಾರು.
ಸಾಂಬಾರು ಮನೆ ಹಾಳಾಗೋದು, ಚೆಲ್ಬಿಡು ಫಸ್ಟ್ ಹೇಳ್ತೀನಿ ಅದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹೋದ್ ಹೋದ್ ಏನು ಮಾಡೋಕತ್ತದ್ರಿ?
ನೀನು ತಿಂದ ಮಮ್ಮಿ?
ಸಾರು ಕುಡ್ದೆ ನಂಗೆ ಹೊಟ್ಟೆ ಹಸಿತಾಯ್ತು ಅಂತ.
<laughs> ನಿನ್ನ ತಲೆ ಎಲ್ಲಿರ್ಬೇಡ, ಫಸ್ಟ್ ನೋಡ್ಬೇಕು ತಾನೇ.
ನನಗೆ ಗೊತ್ತಿತ್ತು ಅದು ಒಳಗೆ ಬೀಳ್ತದೆ, ಸಾರು ಬೇಯ್ತದ ಕುದೀತದ ಇರು ಅಂತ ಅಂದ್ಬಿಟ್ಟು ನಾನು ತಿಂದೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹೆಂಗ್ ಸಿಕ್ತು ನಿಂಗದು?
ಇನ್ನೊಂದ್ಸತಿ ಹಾಕೊಳಕ್ ಹೋದ್ನಲ್ಲ, ಅವಾಗ ಸಿಕ್ಕಿದದು. ನನಗೆ ಗೊತ್ತಿಲ್ಲ ಯಾವಾಗ ಬಿದ್ದೈತೋ ಏನ್ ಕತೆನೋ. ನಾನು ಅಲ್ಲೇ ಇದ್ದೀನಿ, ಅದು ಯಾವಾಗ ಇರ್ಲೇ ಇರ್ಲಿಲ್ಲ ಅದು ಅಲ್ಲಿ, ಅದು ಯಾವಾಗ ಬಿದ್ದೈತೋ ಗೊತ್ತಿಲ್ಲ, ಅದು ಅಲ್ಲೇ ನಿಂತಿದ್ದೆ ನಾನು. ಏನೂ ಆಗಲ್ಲ ಬಿಡಿ, ಏನಾಗ್ತದಂತ ಏನೂ ಆಗಲ್ಲ ಅಲ್ವಾ? ಯಾಕೋ ನಮ್ಮ ಟೈಮೇ ಸರಿಗಿಲ್ಲ ನೋಡು. ನಿನ್ನೆಯಿಂದ ಹುಷಾರಿಲ್ಲ ಹುಷಾರಿಲ್ಲ ಅಂದಿದ್ದಾಯ್ತು, ಇವತ್ತು ಹಿಂಗಾಯ್ತು. ಯಾಕೋ ಟೈಮೇ ಸರಿಗಿಲ್ಲ. ಡಾಕ್ಟ್ರಿಗೆ ಏನಾದ್ರು ತೋರಿಸ್ಬೇಕಾ ಅಂತ?
ತೋರಿಸ್ಬೇಕಾದ್ರೆ ಹಂಗೆ ಹೇಳ್ತಾರ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ತೋರಿಸ್ಲೇಬೇಕು ಇವಾಗ ಡಾಕ್ಟ್ರಿಗೆ.
ತೋರಿಸ್ಲೇಬೇಕೀಗ. ತೋರಿಸ್ಬೇಕಾದ್ರೆ ಏನು ಕೇಳ್ತಾನೆ, ಏನು ಹೇಳೋದು?
ಚೆಲ್ಲು ಫಸ್ಟ್ ಆಶಾ ನೋಡ್ತಾ ನೋಡ್ತಾ ಇನ್ನು ಕೈ ಕಾಲು ಇರ್ತಾವೆ ಆಚೆ ಫಸ್ಟ್ ಅದು.
ಅಯ್ಯೋ.
ಈಗ ಮತ್ತೆ ಸಾರು ಮಾಡ್ಬೇಕಾ ಈಗ ಅಂದ್ರೆ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಚೆಲ್ಲು ಕೂಡ ಹೇಳ್ತಾನೆ.
ಎಲ್ಲಿಗೋತಾ ಇದೆ ಈಗ?
ಈ ಹಂಗೆ ಇರ್ತಾರ, ತೋರ್ಸ್ಬೇಕು ನಡಿ ಅದನ್ನ. ಪಾಯ್ಸನ್ ಆಗಿರ್ತದ ಅದು. ಹೇಳೋದೆಲ್ಲ ಹಾಸ್ಪಿಟಲ್ಗೆ ಹೋಗಿ ಅದಕ್ಕೆ ತಾಂಬೇಕು, ಮೆಡಿಸಿನ್ ತಾಂಡೇಬೇಕು ಅದಕ್ಕಿತ್ತು.
ಅಯ್ಯೋ.
ನಡಿ.
ಒಂದ್ ಸ್ವಲ್ಪ
ಈಗ ನಾನು ಬಿಟ್ಬಿಟ್ಟು ತಗಡಿಗ
ಬೇಡ, ತೆಗಿ.
ತಿನ್ನಬಾರ್ದದು.
ಇಷ್ಟೊಂದ್ ಸಾರು ಯಾರಾದ್ರೂ ಚೆಲ್ತಾರ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಏನ್ ಚೆಲ್ಬಿಟ್ಟು
ಮುಟ್ತವ್ರು ಮುಟ್ಟಾಕ.
ಪ್ರಾಂಕ್ ಮಾಡಿದ್ದು ವಿಡಿಯೋ ಮಾಡ್ಕೊಳಕ್ಕೆ.
ನೀನ್ ನಡಿ, ನೀನ್ ತಮಾಷೆ ಮಾಡೋದು ಬಾ.
ಅಯ್ಯೋ.
ಇದು ಚಲ್ಲಿದಾಯ್ತು.
ಹೇಳಿದ್ದು ಅದಕ್ಕೆ ಅಲ್ಲಿ ಬಿದ್ದದೆ ಅಂತ ಇರು ನಿಮ್.
ಪ್ರ್ಯಾಂಕ್ ಮಾಡಿ ನೋಡ್ಲಿಲ್ಲ, ನಿಂಗೆ ಶೇಪೇ ಗೊತ್ತಾಗ್ಲಿಲ್ಲ ನಿಂಗೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಅದೇನದು?
ಹಸಿಟ್ಟು ಹಸಿಟ್ಟು ಅದ ಮಮ್ಮಿ, ಆ ಶೇಪೇ ಗೊತ್ತಾಗಿಲ್ಲ ಪಪ್ಪು.
ಸುಮ್ಮು. ಯಾರನ್ನ ಪಲ್ಲಿ ಬಿದ್ರೆ ಅದು ಪಾಯ್ಸನ್ ಅಂತ ಗೊತ್ತಾ ನಿನಗೆ?
ಮಕ್ಕಳ್ ಒಳಗಡೆ ತಾಂಡೋಗಿ ಇಕ್ಕಿದ್ ಗೊತ್ತಾಗ್ಲಿಲ್ವಾ?
ಅಲ್ಲ, ನಿಂಗೆ ಅಷ್ಟಕ್ಕೆ ಯಾರೋ ತಿನ್ನೋ ವಸ್ತು ಯಾರೋ ಆ ಥರ ಇದು ಮಾಡ್ತಾರ? ನೀನು ಕನ್ಫರ್ಮ್ ಮಾಡೋದು ನಡಿ. ಪಾಯ್ಸನ್ ಆಗ್ಬಿಡುತ್ತೆ, ನಿನ್ನಾಳೆ ಪಾಯ್ಸನ್ ಆಗ್ಬಿಡ್ತದೆ.
ಏನಾಗಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಿನ್ನಾಳೆ ಪಾಯ್ಸನ್ ಅದು.
ಏನಾಗಲ್ಲ ಅಂತ ಹೇಳ್ತಾ ಇದೀನಿ ತಾನೆ? ಏನಾಗಲ್ಲ ಅಂತ ಹೇಳ್ತಾ ಇದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಉಸಿರು ಮಕ್ಕಿ ನಡೀಚಿ. ಏನು ಅರ್ಥ ಮಾಡ್ಕೊಂಡು ಸರ್, ಅದು ಪಾಯ್ಸನ್ ಆಗ್ಬಿಡ್ತದೆ. ನೀರು ಬಿಸಿ ಬಿಟ್ಬಿಟ್ರೆ ಮುಗಿಯೋದು, ಪಾಯ್ಸನ್ ಲೆಕ್ಕ ಅದು.
ಇಲ್ಲ, ನಾನು ಬರ ಹೋಗ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಬೀಳ್ಸ್ಬಿಟ್ಯಾ?